ಹಾಯ್ ಗಾಯ್ಸ್, ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಿದ್ದೀರಾ? ನೋಡಿ, ನಾನು ಮಾರ್ನಿಂಗ್ ಎದ್ದು ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ನನ್ನ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ನಮ್ಮ ಯಜಮಾನ್ರು ಸ್ನಾನ ಮಾಡಿಕೊಡು, ಆಮೇಲೆ ನಾವು ಸ್ನಾನ ಮಾಡಿಕೊಂಡು ನೋಡಿ ತಲೆ ಹಾರಿಸ್ಕೋತಾ ಇದ್ದೆ. ಹಾಗೆ ಬ್ಯಾಂಗಲ್ಸು ಎಲ್ಲ ಸೆಟ್ ಮಾಡ್ಕೋಬೇಕಲ್ವ. ಸ್ಯಾರಿ ಅಂತ ಅಂದರೆ ನನಗೆ ಏನಿಲ್ಲ ಅಂತಂದರೆ, ನನಗೆ ಗೋಲ್ಡ್ ಒಡವೆ ಇಲ್ಲ ಅಂತಂದರೂ ಬ್ಯಾಂಗಲ್ಸು ಮತ್ತು ಸರ ಅನ್ನೋದು ಸೆಟ್ ಇರಬೇಕು ನನಗೆ. ನೋಡಿ, ಹೆಣ್ಮಕ್ಳು ಅಂದಮೇಲೆ ತುಂಬ ಇದಿರುತ್ತಲ್ವ, ಅದೇ ರೀತಿಯಾಗಿ ನಾನೆಲ್ಲ ನೋಡಿ ಈ ಥರ ಇವತ್ತು ಕಾಟನ್ ಸ್ಯಾರಿ ಹಾಕ್ತಾಯಿದ್ದೀನಿ. ಆ ಕಾಟನ್ ಸ್ಯಾರಿಗೆ ಬ್ಲ್ಯಾಕ್ ಬಳೆ ಚೆನ್ನಾಗಿ ಕಾಣುತ್ತೆ, ವೈಟ್ ಇದೆಯಲ್ಲ ಸ್ವಲ್ಪ ಕಾಟನ್ ಸ್ಯಾರಿ ಅನ್ನೋದು, ಅಂದರೆ ಪಿಂಕ್ ಇದೆಯಲ್ಲ, ಅದಕ್ಕೋಸ್ಕರ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ನಾವು ಎಲ್ಲಿಗಪ್ಪ ಹೊರಟಿದ್ದು ಅಂತಾರೆ ಅಮ್ರಾಪುರಕ್ಕೆ ಹೋದ್ವಿ. ಅಲ್ಲಿ ಸ್ವಲ್ಪ ನನ್ನ ಪಾಪುದು ಕೆಲಸ ಇತ್ತು, ಅಂದರೆ ಒಂದು ಆಧಾರ್ ಕಾರ್ಡ್ ಮಾಡಿಸ್ಬೇಕಾಯಿತು. ಸೊ ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಮಾಡಿಸೋದಕ್ಕೆ ನಮ್ಮ ಯಜಮಾನರದು ಆಧಾರ್ ಕಾರ್ಡ್ ಮತ್ತು ಬರ್ತ್ ಸರ್ಟಿಫಿಕೇಟ್ ತೊಗೊಂಡು ಆಧಾರ್ ಕಾರ್ಡ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನೋಡಿ, ಅಲ್ಲಿ ತುಂಬಾ ರಶ್ ಇತ್ತು ಪೋಸ್ಟ್ ಆಫೀಸಲ್ಲಂತೂ. ಸ್ವಲ್ಪ ಹೊತ್ತು ನಾನು ಅಲ್ಲೇ ಫೋಟೋಸು ಹಾಗೆ ವೀಡಿಯೋಸ್ ತಕ್ಕೊಬಿಟ್ಟು ನನ್ನ ಪಾಪು ನಮ್ಮ ಯಜಮಾನ್ರ ಜೊತೆ ಆಟ ಆಡ್ಕೋತಿದ್ದ. ತುಂಬಾ ಸೆಕೆ ಇತ್ತು ಪೋಸ್ಟ್ ಆಫೀಸಲ್ಲಿ, ಯಾಕಂದರೆ ಫ್ಯಾನ್ಸು ಅದೇನು ಈ ಸೌಲಭ್ಯತೆ ಇಲ್ಲ ಅನಿಸುತ್ತೆ. ಒಂದು ರೂಮಲ್ಲಿ ಕಳಿಸಿದ್ರು ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಅಲ್ಲಿ ಪಾಪುನ ಆಟ ಆಡಿಸ್ತಾಯಿದ್ರು ನಮ್ಮ ಯಜಮಾನ್ರವರು. ಅವನಿಗೆ ಈಗ 8 ಮಂತ್ಸಲ್ಲಿ ಇದೆಯಲ್ವ, 6 ಮಂತ್ಸ್ ಒಳಗಡೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಾಯಿತು. ಬಟ್ ಏನೋ ನಮಗೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ನಾವು ಈ ಸಲ ನಮ್ಮ ಯಜಮಾನ್ರು ಆಧಾರ್ ಕಾರ್ಡ್ಗೋಸ್ಕರನೇ ಅಂತ ಹೇಳಿ ಬಂದರು. ಹಾಗೆ ಆಧಾರ್ ಕಾರ್ಡ್ ಒಂದೇ ಅಂತಲ್ಲ, ಆಧಾರ್ ಕಾರ್ಡ್ ಮಾಡ್ಸೋಕೆ ಅಷ್ಟು ಚೆನ್ನಾಗಿ ರೆಡಿ ಆಗೋ ಅವಸರ ಇಲ್ಲ. ಬಟ್ ಹಂಗೆ ತಮ್ಮಡಹಳ್ಳಿಯಲ್ಲಿ ಒಂದು ಫಂಕ್ಷನ್ ಇತ್ತು, ನಮ್ಮ ಅಣ್ಣ ಅವ್ರು ಕರೆದು ಹೋಗಿದ್ರು. ನಾಮಕರಣ ಹಾಗೆ ತಲೆ ಕೂದಲಿದೆ ಪಾಪುದು ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಎಲ್ಲ ಮಾಡಿಸ್ಕೊಬಿಟ್ಟು ನೋಡಿ ಅಮರಾಪುರದಲ್ಲಿ ಕಬ್ಬಿನಾಲು ಮಿಷಿನ್ ಯಾವ ಥರ ರೆಡಿ ಮಾಡ್ಕೊಂಡ್ರು ಅಂತ ತುಂಬ ಐಡಿಯಾ ಇಟ್ಟು ಮಾಡ್ಕೋತಾರೆ. ಹಳ್ಳಿಯಲ್ಲಿರೋ ಜನಗಳು ಅಷ್ಟೇ ತುಂಬ ಐಡಿಯಾ ಇರುತ್ತೆ, ಬಟ್ ಅದನ್ನು ಯಾವ ಥರ ಯಾವ ರೀತಿ ಯೂಸ್ ಮಾಡ್ಕೊಳೋದು ಅಂತ ಗೊತ್ತಾಗಲ್ಲ ಅಷ್ಟೇ ಜನಗಳಿಗೆ. ನೋಡಿ, ನೆಕ್ಸ್ಟ್ ನಾನು ಕಬ್ಬಿನಾಲು ಕುಡಿದ್ಬಿಟ್ಟು ಬೆಳಗ್ಗೆಯಿಂದ ಏನೂ ಊಟ ಮಾಡಿರಲಿಲ್ಲ, ತುಂಬಾ ಹೊಟ್ಟೆ ಹಸ್ಕೊಂಡಿದ್ದೆ. ನನ್ನ ಯಜಮಾನ್ರು ಕಬ್ಬಿನಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ನಾನು ಹೊರಟಿದ್ದೆ ತಮ್ಮಡಹಳ್ಳಿಗೆ. ತಮ್ಮಡಹಳ್ಳಿಯಲ್ಲಿ ಇರೋದು ಅಂದರೆ ಹನುಮಂತರಾಯನ ಗುಡಿ ಇದೆಯಲ್ವ, ಅಲ್ಲೇ ಇರೋದು ನಾಮಕರಣ ಹಾಗೆ ತಲೆ ಕೂದಲು. ಸೊ ಅದಕ್ಕೋಸ್ಕರ ತಮ್ಮಡಹಳ್ಳಿಗೆ ಹೊರಟ್ವಿ. ತಮ್ಮಡಹಳ್ಳಿಯಲ್ಲಿ ಎಲ್ಲ ಬಂದಿದ್ರು. ಆಲ್ರೆಡಿ ನಾಮಕರಣ ಅನ್ನೋದು ಮುಗ್ದೋಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ತಲೆ ಕೂದಲು ಅನ್ನೋದು ಇನ್ನೂ ಪೂಜೆ ನಡೀತಾ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿಗೆ ರೀಚ್ ಆದ್ವಿ.
ನೋಡಿ, ನಮ್ಮ ಕಡೆ ಎಲ್ಲ ಈ ಥರ ಶಾಸ್ತ್ರ ಮಾಡ್ತಾರೆ. ತಂದೆ ತಾಯಿ ಮಕ್ಕಳು ಮೂವರು ಆಗ್ಬೋದು ಆಗೋರಿದ್ರೆ, ಇಲ್ಲಾಂತಂದರೆ ತಂದೆ ಆಗಲಿ ಇಲ್ಲ ತಾಯಿ ಆಗಲಿ ಇಬ್ಬರಲ್ಲ ಒಬ್ಬರು ಆಗ್ತಾರೆ. ಮಕ್ಳಿಗಂತೂ ಕಂಪಲ್ಸರಿಯಾಗಿ ತಲೆ ಕೂದಲನ್ನ ತೆಗೆಸ್ತಾರೆ. ಅದೇ ರೀತಿಯಾಗಿ ಫಸ್ಟು ಸೋದ್ರ ಮಾವನ ಕೈಯಲ್ಲಿ ಕೂದಲನ್ನ ಕಟ್ ಮಾಡಿಸ್ತಾರೆ. ಆಮೇಲೆ ಅಲ್ಲಿ ಬಾರ್ಬರ್ ಶಾಪವ್ರು ಬಂದಿರ್ತಾರಲ್ವ, ಅವ್ರ ಹತ್ರ ಫುಲ್ ಬೋಡೆ ಮಾಡಿಸ್ಬಿಡ್ತಾರೆ.
ತಂದೆ ತಾಯಿ ಎಲ್ಲರೂ ಆಗ್ತಾರೆ. ನೋಡಿ, ಫಸ್ಟ್ಗೆ ಅವರು ಕೂದಲೆಲ್ಲ ಬೋಡಪ್ ಮಾಡಬೇಕಾದ್ರೆ ಗೌಡ್ರು, ಗಂಜ್ಕಾರರು, ಹಾಗೆ ಇನ್ನೂ ಯಾರು ಇರ್ತಾರಲ್ವ, ಅವ್ರದ್ದೆಲ್ಲ 3 ಸಲ ಹೆಸ್ರು ಹೇಳ್ಬಿಟ್ಟು ಅವರು ಕೂದಲನ್ನ ಕಟ್ ಮಾಡಿಸ್ತಾರೆ. ನೆಕ್ಸ್ಟು ನೋಡಿ, ಇಲ್ಲಿ ಇವತ್ತಿದ್ದು ಕಾಯಿ ಹೋಳಿಗೆ ಊಟ, ಹಾಗೆ ಹೆಸರುಬೇಳೆ ಪಲ್ಯ, ಅನ್ನ ಸಾಂಬಾರು, ಪಲಾವು ಎಲ್ಲ ಇತ್ತು. ನೆಕ್ಸ್ಟ್ ಟೈಮ್ ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದೆ ನಮ್ಮ ಯಜಮಾನರವರ ಅಕ್ಕನ ಮನೆಗೆ, ಗೌಣಕುಂಟೆಗೆ ಹೋದ್ವಿ. ನಮ್ಮ ಸರಸ್ವತಿ ಅವ್ರ ಮನೆಗೆ ಹೋದ್ವಿ. ಇದು ತಮ್ಮಡೇಹಳ್ಳಿ ಹತ್ರ ಸ್ಕೂಲು. ನಾನು ಇಲ್ಲಿ ಆಡ್ಕೊಂಡು ಬೆಳ್ಕೊಂಡಿದ್ದೀನಿ. ನಮ್ಮ ಅಕ್ಕವರೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಇವ್ರ ಜೊತೆಗೆ ಹಾಲಿಡೇಸ್ ಇದ್ದಾಗ ಹೋಗ್ತಾಯಿದ್ದೆ. ತುಂಬಾ ಚೆನ್ನಾಗಿತ್ತು. ಆ ಗಿಡ ಮರಗಳೆಲ್ಲ ಇರಲಿಲ್ಲ. ಈಗ ನೋಡಿ, ಒಂದು 7 ಇಯರ್ಸ್ ಬ್ಯಾಕಿಂದ ತುಂಬಾ ಗಿಡ ಮರ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ನೋಡಿ, ಅಡಿಕೆ ಗಿಡ ಅನ್ನೋದು ಎಲ್ಲಿ ನೋಡಿದ್ರು ಅಡಿಕೆ ಗಿಡ ಅನ್ನೋದು ತುಂಬಿಸಿದ್ದಾರೆ. ಅದು ಲಾಸ್ ಆಗುತ್ತೋ ಇಲ್ಲ ಲಾಭನೇ ಬರುತ್ತೋ ನನಗೆ ಗೊತ್ತಿಲ್ಲ. ಹಾಗೆ ನೋಡಿ, ಗೌಣಕುಂಟೆಯಲ್ಲಿ ಕೊಲ್ಲಾಪುರಮ್ಮನ ಗುಡಿ ಜಾತ್ರೆನೂ ಆಗುತ್ತಂತೆ ನೆಕ್ಸ್ಟ್. ಮತ್ತು ಕೆಂಚಮ್ಮನ ಗುಡಿ ನೋಡಿ, ತುಂಬ ದಿನ ಆಗಿತ್ತು ನಾನು ನೋಡಿ, ನೋಡ್ತಾ ಇದ್ದೀನಿ ಈಗ. ನೆಕ್ಸ್ಟು ನಾವು ನಮ್ಮ ಸರಸ್ವತಿ ಆಂಟಿ ಅವ್ರ ಮನೆ ಹತ್ರ ಬಂದ್ವಿ. ತುಂಬಾ ಖುಷಿ ಆಗುತ್ತೆ ಅವ್ರ ಮನೆ ಹತ್ರ ಬರ್ಬೇಕಾದ್ರೆ, ಯಾಕಂದರೆ ನನ್ನ ಥರನೇ ಅವರು ಲೊಡ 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 ಅಂತಿರ್ತಾರೆ, ಮಾತಾಡ್ತಾನೆ ಇರ್ತಾರೆ, ಬೇಜಾರಂತೂ ಆಗೋದಿಲ್ಲ. ಬಟ್ ನಾವು ಹೋಗಿದ್ರೆ ಅಲ್ಲಿ ಇರಲೇ ಇಲ್ಲ, ಅವ್ರು ಯಾರೋ ಬೇರೆ ಮನೆ ಹತ್ರ ಹೋಗಿದ್ರು. ನೋಡಿ ಹೆಂಗೆ ಬರ್ತಿದ್ದಾರೆ, ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾಗಿ ತುಂಬಾ ನಿಧಾನಕ್ಕೆ ಬರ್ತಿದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ 4 ಗಂಟೆ ಅಷ್ಟೊತ್ತಿಗೆ ನಮ್ಮೂರಿಗೆ ಹೋದ್ವಿ. ನೋಡಿ, ಶಾಡೋ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ.